ಮೊದಲನೇದಾಗಿ ನರೇಂದ್ರ ಮೋದಿ ಅವರಲ್ಲಿ, bharat ಸರ್ಕಾರದಲ್ಲಿ, ಆಗ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸುಧಾಕರ್ ಅವರ ಮುಖಾಂತರ, ಸುಧಾಕರ್ ಅವರೇ ತಾವು ಸಹ ಇದು ನೋಡಿದ್ರೆ ಮನವಿ ಮಾಡ್ತೇನೆ ತಮಗೂ ಸಹ, bharat ಸೇನೆಯಲ್ಲಿ ನನಗೆ ಐವತ್ನಾಲ್ಕು ವರ್ಷ ಇದೆ, ನಿಮ್ಮ ಸಂಬಳ ಬೇಡ, ಏನು ಬೇಡ, ನಾನು ದೇಶಕ್ಕೆ ಎಲ್ಲಿ ನಮ್ಮ ಕನ್ನಡಿಗರ ಪ್ರಾಣ ಹೋಗಿದೆ, ಎಲ್ಲಿ ನಮ್ಮ ಕನ್ನಡಿಗರು ಪ್ರಾಣ ತೆಗೆದು ಮೋದಿಗೆ ಹೇಳಿ ಅಂತ ಹೇಳ್ತಾನಲ್ಲ, ಅದೇ ಜಾಗದಲ್ಲಿ ಅವ್ರಿಗೆ ಸವಾಲಾಗ್ತಕ್ಕಂಥ ಕೆಲಸ, ಅದೇ ಜಾಗದಲ್ಲಿ ನಾನು ಕರ್ತವ್ಯ ನಿರ್ವಹಿಸೋಕೆ ರೆಡಿ ಇದ್ದೀನಿ, ನನಗೆ ಅನುವು ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾ ಮುಂದಿನ ದಿನಗಳಲ್ಲಿ ಇದೇ ವಿಚಾರಕ್ಕೆ ಇನ್ನು ನಿರಂತರವಾಗಿ ನಾನು ಸಂಪರ್ಕದಿರ್ತೀನಿ. ನನ್ನ ದೇಶಕ್ಕೋಸ್ಕರ ಸೇವೆ ಮಾಡೋಕ್ಕೆ ನಾನು ಮೊದಲನೇನು ಅಂದ್ಕೊಂಡಿದ್ದೀನಿ. ಈ ರೀತಿ ಇನ್ನೂ ಲಕ್ಷಾಂತರ ಜನ ಇದ್ದಾರೆ. ಯಾರು ಇದ್ದರೆ ಈ ವಿಡಿಯೋ ನೋಡೋದ್ರ ಮುಖಾಂತರ bharat ಸರ್ಕಾರದ ಜೊತೆ ನಾವೆಲ್ಲ ಹೋಗೋಣ. ಆಮೇಲೆ ಅರ್ಥ ಆಗ್ತಾ ಇಲ್ಲ ನನಗೆ, ಮುಸ್ಲಿಮ್ಸಾ ಹಿಂದೂನ ಅಂತ ಕೇಳಿ ಹೊಡಿತೀರಲ್ಲ ನೀವು. ಇವತ್ತು ನಮ್ಮ ದೇಶ ಕಾಯ್ತ ಕೆಚ್ಚೆದೆಯ ಮುಸ್ಲಿಮ್ಸ್ ಎಷ್ಟು ಜನ ಇದ್ದಾರೆ ಗೊತ್ತೇನ್ರಲ್ಲ? ಅವರು bharat ದೇಶಕ್ಕೋಸ್ಕರ ಇವತ್ತು ಸೇವೆ ಸಲ್ಲಿಸ್ತಾರೆ, ಎಷ್ಟೋ ಜನ ಪ್ರಾಣ ತೆತ್ತಿದ್ದಾರೆ. ಇವತ್ತು ಸಹ ನಮ್ಮ ದೇಶದಲ್ಲಿ ಆ ರೀತಿ ಹಿಂದೂ ಮುಸ್ಲಿಂ ಭಾವನೆ ನಮ್ಮಲ್ಲಿ ಇಲ್ಲ. ನಮ್ಮದು ಜಾತ್ಯತೀತ ರಾಷ್ಟ್ರ. ಯಾವನ ಪುಡಾರಿ ಇತ್ತೀಚಿನ ರಾಜಕಾರಣಿಗಳು, ಇತ್ತೀಚಿನ ಯಾವನ ಚೇಲಗಳು, ಯಾವ್ಯಾವ ಸಂಘಟನೆಗಳು ಕಟ್ಕೊಂಡು ಬರೀ ದ್ವೇಷ ಹಿಂದೂ ಮುಸ್ಲಿಂ ಅನ್ಕೊಂಡು ದ್ವೇಷಗಳು ಬಿತ್ಕೊಂಡು ಹೋಗ್ತಾ ಇರ್ಬೋದು. ಆದರೆ bharat ದೇಶ, bharat ಸರ್ಕಾರಗಳು ಯಾವುದೇ ಕಾರಣಕ್ಕೂ ಮುಸ್ಲಿಮ್ಸು ಹಿಂದೂ ಅಂತಕ್ಕಂಥದ್ದು ಇಲ್ಲ. ನಾವೆಲ್ಲ ಹಿಂದೂ ಮುಸ್ಲಿಮ್ಸು, ನಾವೆಲ್ಲ, ನಾನು ಹಿಂದೂ, ನೀವೆಲ್ಲ ಮುಸ್ಲಿಮ್ಸೇ, ಕ್ರಿಶ್ಚಿಯನ್, ಸಿಖ್ರು ಇರಿ. ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ಆಚಾರ ವಿಚಾರಗಳಲ್ಲಿ ನಿಮ್ಮ ಧರ್ಮ ಇಟ್ಕೊಳ್ಳಿ. ನಿಮ್ಮ ಮನೆಯಿಂದ ಆಚೆ ಬಂದ ಮೇಲೆ ನಾವೆಲ್ಲ ಭಾರತೀಯರು, ದೇಶಕ್ಕಾಗಿ, ರಾಜ್ಯಕ್ಕಾಗಿ, ಭಾಷೆಗಾಗಿ, ನಾಡಿಗಾಗಿ ಒಂದಾಗೋಣ. ನರೇಂದ್ರ ಮೋದಿ ನರೇಂದ್ರ ಮೋದಿ ಏನು ಇವ ಹದಿನೈದು ವರ್ಷ ಒಬ್ಬ ದೇಶದಲ್ಲಿ ಪ್ರಧಾನಿಯಾಗಿ ಯಾವುದೇ ರೀತಿ ಒಂದು ಭ್ರಷ್ಟಾಚಾರ ಏನು ಇಲ್ದೇನೆ ಇದಾನೆ ಅಂತಂದರೆ, ನರೇಂದ್ರ ಮೋದಿ ನಿಮ್ಮ ದೇಶದಲ್ಲಿರೋ ಕಾನ್ಗಳು ಜೈಲಿಗೆ ಹಾಕಿದ್ದೀರಾ ಭ್ರಷ್ಟಾಚಾರ ಅಂದ್ಕೊಂಡು ಫಸ್ಟ್ ಅವ್ನು ನೋಡ್ಕೊಂಡ್ರಲ್ಲೇ. ಇವತ್ತು ಇಡೀ ದೇಶ ನಿಮ್ಮ ಜೊತೆ ಇದೆ. ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ರಾಜನಾಥ್ ಸಿಂಗ್ ಅವರೇ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಿಲ್ಲಿ, ಅವ್ರಿಗೆ ಸಾಥ್ ಕೊಡಿ. ನೀವು ನಿಲ್ಲಿ, ನೀವು ನಾವಿದ್ದೀವಿ ಅಂತೇಳಿ ನೀವೆಲ್ಲರ ಜೊತೆ ನಾವಿರ್ತೀವಿ. ಇವತ್ತು ನೀವೇನಾದ್ರು ಇಡೀ ಕರ್ನಾಟಕ ಅಲ್ಲ, bharat ದೇಶದಲ್ಲಿ ಇವತ್ತು ಮನೆ ಮಳ ಬಿಟ್ಟು ದೇಶಕ್ಕೋಸ್ಕರ ಸಂಬಳಕ್ಕೋ ದುಡ್ಡಿಗೂ ಅಲ್ಲದೆ ಇರ್ತಕ್ಕಂಥವ್ರು ಇವತ್ತು ಮನೆ ಗೆದ್ದಿ ಮಾರು ಗೆಲ್ಲಬೇಕು ಅಂತ ಇರ್ತಕ್ಕಂಥವ್ರು ನಮ್ಮಂಥವ್ರು ಲಕ್ಷಾಂತರ ಜನ ಸಿಗ್ತೀವಿ. ಆ ಲಕ್ಷಾಂತರ ಜನನ ದಾಟಕ್ಕಂಥ ತಾಕತ್ತು ಅವ್ರಿಗಿಲ್ಲ. ಇವತ್ತು ನಾನು ಕೇಳ್ತಾ ಇದ್ದೀನಿ, ಮನವಿ ಮಾಡ್ತೇನೆ, ದಯವಿಟ್ಟು ನಮಗೆ ಅಧಿಕೃತವಾಗಿ ನೀವು ಕರ್ಸ್ಕೊಳ್ಳಿ. ಆ ಎಲ್ಲಿ ನಮ್ಮ ಕನ್ನಡಿಗರು ಅಲ್ಲೇ ಆಗಿದೆ, ಅಲ್ಲಿ ನನ್ನ ಕರ್ತವ್ಯ ನಿರ್ವಹಿಸೋಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ನರೇಂದ್ರ ಮೋದಿ ಅವರಲ್ಲ ಹಾಗೂ bharat ಸರ್ಕಾರದಲ್ಲಿ ಮನವಿ ಮಾಡ್ತೇನೆ. ಜೊತೆಗೆ ನಿಮಗೇನಾದ್ರು ಕಿಂಚಿತ್ತಾದ್ರೂ ನಿಮ್ಮ ದೇಶದ ಜನದ ಬಗ್ಗೆ ದೇಶನ ಅಭಿವೃದ್ಧಿ ಮಾಡಬೇಕು. ನಮ್ಮ ದೇಶನೂ ಇವತ್ತೇನು ಏಷ್ಯಾ ಖಂಡದಲ್ಲಿ ಬಾಂಗ್ಲಾ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, bharat ಆಗಿರ್ಬೋದು, ಪಾಕಿಸ್ತಾನ ಇದೀವಲ್ಲ, ಅದೇ ರೀತಿ ನಾವು ಸಹ ಎಲ್ಲರ ಜೊತೆ ಹೋಗೋಣ ಅಂತ. ಶ್ರೀಲಂಕಾ ನಮ್ಮ ಜೊತೆ ಹೊಂದಾಣಿಕೆಯಲ್ಲಿದೆ, ಪಕ್ಕದ ಬಾಂಗ್ಲಾದೇಶ, ಅಲ್ಲಿನ ಹಸೀನಾ ಅವರು ನಮ್ಮ ಜೊತೆ ಚೆನ್ನಾಗೇ ಇದ್ದರು, ಆ ದೇಶ ಇಂಪ್ರೂವ್ ಆಯಿತು. ಅದೇ ರೀತಿ ನೀವು ಸಹ ನಮ್ಮ ಜೊತೆ ಇದ್ದಿದ್ದಿದ್ರೆ ಇವತ್ತು ಏಷ್ಯಾ ಖಂಡದನ್ನ ಇಡೀ ಪ್ರಪಂಚ ಯಾರೇನು ಮಾಡೋಲ್ಲ, ಆ ರೀತಿ ಬಲಿಷ್ಠವಾಗಿರ್ಬೋದಾಗಿತ್ತು. ನೀವು ಈ ನರಿ ಬುದ್ಧಿ ಕುತಂತ್ರಿ ಬುದ್ಧಿ ಇಟ್ಕೊಂಡ್ರಿ, ಅದು ಬೇಡ. ನಮ್ಮ ದೇಶದಲ್ಲಿ ಬಹುಸಂಖ್ಯಾತರು ಹಿಂದೂಗಳಿರ್ತಕ್ಕಂಥ ದೇಶದಲ್ಲಿ ಒಬ್ಬ ಅಬ್ದುಲ್ ಕಲಾಂ ಅಂತಕ್ಕಂಥ ಶ್ರೇಷ್ಠ ದೇವಮಾನವ ಲೆಕ್ಕಕ್ಕೆ ಒಬ್ಬ ಇಂಥ ದೇಶದಲ್ಲಿ ಬರೆದು ಅಂತ ಒಂದು ಅತ್ಯುನ್ನತ ಸ್ಥಾನಕ್ಕೆ ಇದೆ ಪರಮಾಣುಗಳು ಕಂಡಿದ್ದು. ಇವತ್ತು ಅವ್ರೇನಾದ್ರು ನಿಮ್ಮ ಥರ ಧರ್ಮ ಜಾತಿ ಅಂತಂದಿದ್ದಿದ್ರೆ ಇವತ್ತು ಏನಾಯಿತು? ಒಬ್ಬ ಅಲ್ಪಸಂಖ್ಯಾತ ಅನ್ನೋದು ಮರೆತು, ಧರ್ಮ ಮರೆತು, bharat ಸೇವೆ ಅಂತೇಳಿ ಮಾಡಿದಂಥ ಒಬ್ಬ ಗುರುತಿಸಿ ರಾಷ್ಟ್ರಪತಿ ಮಾಡಿರ್ತಕ್ಕಂಥದ್ದು bharat ಭಾರತದ ಜನ. ಅವತ್ತ ನೀವು ಅರ್ಥ ಮಾಡ್ಕೊಬೇಕಾಯ್ತು, ಕಿಡಿಗೇಡಿ ಪಾಕಿ ಪಾಕಿಗಳೇ, ಇನ್ನು ನಾವು ಒಬ್ಬ ಹಿಂದೂನಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ, ಒಬ್ಬ ಮುಸಲ್ಮಾನ್ ಅಂದರೆ ಅಲ್ಲಿ ಇನ್ನೆಷ್ಟು ನಮ್ಮ ಬಗ್ಗೆ ಗೌರವ ಇದೆ, ಅಲ್ಲಿ ನಾವು ಇನ್ನೆಷ್ಟು ಇದು ಮಾಡ್ಬೋದು. ಅಲ್ಲಿ ಅಂದರೆ ನಿಜವಾಗ್ಲೂ ನಾವು ಅಲ್ಲಿ ಒಬ್ಬ ಗುರುತಿಸಿ ರಾಷ್ಟ್ರಪತಿ ಮಾಡ್ತಾರೆ ಅಂತಂದರೆ ಅಲ್ಲಿ ಶಾಂತಿಯುತವಾಗಿದ್ದಾರೆ, ನಾವು ಅಲ್ಲಿನ ಜೊತೆ ಬಾಂಧವ್ಯ ಬೆಳೆಸೋಣ, ಅಲ್ಲಿನ ರಾಜಕಾರಣ ಅಲ್ಲಿನ ರಾಜಕೀಯ ಪಕ್ಷಗಳ ಜೊತೆ, ಅಲ್ಲಿನ ಇವ್ರ ಜೊತೆ ವ್ಯವಹಾರ ಒಪ್ಪಂದ ಆಗಿರ್ಬೋದು, ದೇಶದ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಮಾಡಿ ಇವತ್ತು ಪಾಕಿಸ್ತಾನ ಭಾರತಕ್ಕೆ ಸರಿಸಮವಾಗಿ ನಿಲ್ತಕ್ಕಂಥ ಕೆಲಸ ನೀವು ಮಾಡ್ಬೋದಿತ್ತು. ಅದನ್ನು ಯೋಚನೆ ಮಾಡಲಿಲ್ಲ. ಇನ್ನು ಕನ್ನಡಕ್ಕೆ ಬಂದರೆ ಕವಿ ನಿಸಾರ್ ಅಹಮದ್ ಅವರು ನಾಡು ನುಡಿ ಬಗ್ಗೆ ನಮ್ಮ ಕವಿಗಳು, ಸಾಹಿತಿಗಳು, ಅಲ್ಪಸಂಖ್ಯಾತರು ಸಾಕಷ್ಟು ಜನ ಇದ್ದಾರೆ. ನೀರ್ ಸಾಬ್, ನಜೀರ್ ಸಾಬ್ ಅಂತಿದ್ರು, ನಜೀರ್ ಸಾಬ್ ಹೋಗ್ಬಿಟ್ಟು ನೀರ್ ಸಾಬ್ ಅಂತಾದರು. ಕುಡಿಯೋ ನೀರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು. ಇಡೀ ರಾಜ್ಯ ಅವ್ರನ್ನ ನಜೀರ್ ಮರ್ತೇ ಹೋಗ್ಬಿಟ್ರು, ನೀರ್ ಸಾಬ್ ನೀರ್ ಸಾಬ್ ಅಂತ. ಅವತ್ತು ಮುಸ್ಲಿಮ್ಸ್ ಕಮ್ಮಿ ಸಂಖ್ಯೆ ಎಷ್ಟಿತ್ತು, ಇವತ್ತು ಮುಸ್ಲಿಂ ಸಂಖ್ಯೆ ಎಷ್ಟಿದೆ. ಅವತ್ತು ಒಪ್ಕೊಂಡಂಥ ಜನ ಯಾವ್ದಾದ್ರು ಇದ್ದರೆ ಒಬ್ಬ ನೀ ಅವರು ಅವತ್ತು ಒಬ್ಬ ಮಾನವೀಯತೆಯಾಗಿ ಬದುಕಿದ್ರು, ಹಿಂದೂ ಎಲ್ಲ ಪಕ್ಕಕ್ಕಿಕ್ಕಿದ್ರು. ಇನ್ನೇನು ಯೋಚನೆ ಮಾಡ್ತಾ ಇದ್ದೆ, ನಿಮ್ಮಿಂದ ಅದು ಬರುತ್ತೆ, ಇವತ್ತು ಹೊಸ ಸರ್ಕಾರ ಆ ಜನನ ಬದುಕಿಸ್ಬೇಕು, ಆ ಜನ ಇವತ್ತು ಪೆಟ್ರೋಲು ತಿನ್ನಕ್ಕೆ ಅನ್ನ ಇಲ್ಲ, ಆಹಾರ ಇಲ್ಲ, ನನ್ನ ದೇಶದ ಜನ ಮುಖ್ಯ, ನಾನು ಇವತ್ತು ಆ ದೇಶದ ಜೊತೆ ಜೊತೆ ನನ್ನ ಜನ ಅಲ್ಲಿನ ಮುಸ್ಲಿಂ ಸಂಖ್ಯೆ ನಮ್ಗೆ ಹೊಟ್ಟೆ ಉರಿಯುತ್ತೆ, ಹೊಟ್ಟೆ ಉರಿಯುತ್ತೆ. ಅಲ್ಲಿನ ಮಕ್ಕಳು ನೋಡಿದ್ರೆ ಬಾ ಪಾಕಿಸ್ತಾನದಲ್ಲಿರ್ತಾರೆ ಮುಸ್ಲಿಂ ಮುಸಲ್ಮಾನ ಮಕ್ಕಳು, ಅಲ್ಲಿನ ಹೆಣ್ಮಕ್ಳಾಗಿರ್ಬೋದು, ಅಲ್ಲಿನ ಜನ ಆಗಿರ್ಬೋದು, ಇವತ್ತು ನೋಡಿದ್ರೆ ನಮಗೆ ಹೊಟ್ಟೆ ಉರಿತಾ ಇದೆ. ಅವ್ರೇನಾದ್ರು ಇವತ್ತು bharat ದೇಶದಲ್ಲಿ ಬಂದ್ಬಿಟ್ರೆ ಇವತ್ತು ನಾವು ಏನು ಹಿಂದೂಗಳಿದ್ದೀವಿ, ನಾವೆಲ್ಲ ನಮ್ಮ ಅಕ್ಕ ತಂಗಿ ಅಣ್ಣ ತಂಗಿ ಥರ ನೋಡ್ಕೊತೀವಿ, ನಿಮ್ಮ ದೇಶದ್ದು ಇದೇ ಬೇಡ. ಆ ರೀತಿ ನೀವು ಯೋಚನೆ ಮಾಡಬೇಕಾದ್ರೆ ನೀವು ಮೋದಿ ಅವ್ರಿಗೊಂದು ಕರೆ ಮಾಡಿ, ಇದು ಯಾರು ಆಗಿದ್ದಾರೆ ಅಂತವ್ರನ್ನ ಸದೆಬಡಿ ಅಂತ ಕೆಲಸ ನಾವು ಮಾಡ್ತೀವಿ, ಇಲ್ಲಿ ನಾವು ಕೈ ಜೋಡಿಸ್ತೀವಿ ನಿಮ್ಮ ಜೊತೆ, ಇದಕ್ಕೆ ಕ್ಷಮೆ ಇರಲಿ ಅಥವಾ ನಾವು ಹುಡ್ಕೋಣ ನಾವು ನೀವು ಜಂಟಿಯಾಗಿ ಅಂತ ಹೇಳಿದಿದ್ರೆ ಇವತ್ತು ಶಬಾಷ್ ಪಾಕಿಸ್ತಾನ ಅಂತಿದ್ವಿ. ಕಾಯ್ದೆ ನಾನು ಇಲ್ಲಿ ಯೋಚನೆ ಮಾಡುತ್ತೆ, ಒಂದು ಚುನಾಯಿತ ಪ್ರತಿನಿಧಿ ಸರ್ಕಾರ ಬಂದಿದೆ, ಅಲ್ಲಿ ಯೋಚನೆ ಮಾಡ್ತಾರೆ. ಇಷ್ಟು ದಿನ ಯುದ್ಧ ಬಾಂಬ್ಗಳೇನು ಬೇಕಾಗಿಲ್ಲ, ಅಲ್ಲಿ ಜನಗಳು ನಿಮಗೆ ಪಾಕಿಸ್ತಾನ ಜನಗಳ ಬಗ್ಗೆ ಇಲ್ಲ, ನಿಮಗೆ ಬರೀ ಸೇ ಧರ್ಮಗಳನ್ನ ಜಾತಿಗಳು ಹೊಡೆಯತಕ್ಕಂಥ ಕೆಲಸ ಅಂತ ಗೊತ್ತಾಗಿದೆ. ಭಾರತನ ಅಲ್ಲಾಡಿಸ್ಲಿಕ್ಕಾಗೋದಿಲ್ಲ. ನರೇಂದ್ರ ಮೋದಿ ಅವನು ಯಾವನು ಉಗ್ರ ಹೇಳ್ದವನು ಗುಂಡಿಕ್ಕಿ ಮೋದಿಗೆ ಹೋಗಿ ಹೇಳಿ, ಏನು ಮೋದಿ ಏನು ಅನ್ಕೊಂಡಿದ್ಯಾ ನೀನು? ಅಲ್ಲ ಮೋದಿ ಬರೀ ಮೋದಿ ಅಂದ್ರೆ ಭಯ, ಮೋದಿ ಹೆಸರಿಗೆ ಭಯ ಬೀಳ್ತಿದ್ದೀರಲ್ಲ, ಮೋದಿ ಇನ್ನೂ ನಿಮ್ಗೇನೂ ಮಾಡಿಲ್ಲ, ಮೋದಿಗೆ ಮಾತಾಡೋಕೆ ಸಮಯ ಇಲ್ಲ.
ಮೋದಿ ಏನಾದರೂ ನೀವು ತಲೆ ಕೆಡ್ಸ್ಕೊಂಡಂಗೆ ಒಂದು ನಿಮಿಷ, ಒಂದು ದಿನ, ಗಂಟೆ ಬೇಡ, ಒಂದು ನಿಮಿಷ ಮೋದಿ ತಲೆ ಕೆಡ್ಸ್ಕೊಂಡ್ರೆ ಪಾಕಿಸ್ತಾನ ಪಾಕಿಸ್ತಾನ ಆಗಿರಲ್ಲ. ಹೆಚ್ಚ ಎತ್ತೆಚ್ಕೊಳ್ಳಿ. ಇವತ್ತು ಭಾರತೀಯರು ನಮ್ಮ ಇವತ್ತು ನಮ್ಮಲ್ಲೆಲ್ಲೆಲ್ಲಿ ಇಡೀ india ದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳು ಇವತ್ತು ಯಾವ ಥರ ಇದ್ದಾರೆ, ಅವ್ರ ಜೊತೆಗೆ ಕೆಲವು ಗಟ್ಟಿ ಮುಸಲ್ಮಾನರು ಸಹ ಇದ್ದಾರೆ, ಎಲ್ಲ ಆಚೆ ಬರ್ತಾರೆ. ಯಾಕೆ ಅಂದರೆ ಈ ಇದರಲ್ಲಿ ಯಾರು ಪ್ರತಿಕ್ರಿಯೆ ಕೊಡಬಾರ್ದು, ಒಂದು ಕೊಟ್ಟರೆ ಏನು ಹೆಚ್ಚು ಕಮ್ಮಿ ಆಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನನಗೆ ಇನ್ನೊಂದು ಮನವಿ ಮಾಡ್ತೇನೆ, ನಮ್ಮಲ್ಲಿ ದರ್ಗಾ, ನಮ್ಮಲ್ಲಿ ಸ್ವಾಮಿಗಳು ಅಂತ ಹೇಳ್ತೀವಲ್ಲ, ಎಲ್ಲ ಮಠಾಧಿಪತಿಗಳು, ಎಲ್ಲ ದರ್ಗದಲ್ಲಿ ಇರ್ತಕ್ಕಂಥವ್ರು, ಎಲ್ಲ ಪಾದ್ರಿಗಳು, ಎಲ್ಲ ಮೌಲಿಗಳು, ನೀವೆಲ್ಲ ಗುರು ಪರಂಪರೆ ಇರ್ತಕ್ಕಂಥವ್ರು, ಆ ಧರ್ಮವನ್ನು ಪ್ರಚಾರ ಮಾಡ್ತಕ್ಕಂಥವ್ರು, ಆ ಧರ್ಮಕ್ಕೆ ಒಳ್ಳೆಯದು, ನಮ್ಮಲ್ಲಿ ಭಗವದ್ಗೀತೆಯಲ್ಲಿ ನಿಮ್ಮಲ್ಲಿ ಕುರಾನ್ ಹೇಳ್ತೀರಿ, ಇದೆಲ್ಲ ಇರ್ತಕ್ಕಂಥವ್ರು, ನೀವೆಲ್ಲರೂ ಒಂದು ಸರ್ವಧರ್ಮ ಸಮ್ಮೇಳನ ಮಾಡಿ ಕೊಡಿ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಗಂಟೆನ. ಧರ್ಮ ಸಮ್ಮೇಳನ ಮಾಡಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಸ್ಪಷ್ಟ ಸಂದೇಶ ಕಳಿಸಿ, ಇಲ್ಲಿ ಒಡೆಯಲಿಕ್ಕೆ ಬರಬೇಡಿ, ಇದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂದಾಗ ನೀವು ಕೊಡ್ತಕ್ಕಂಥದ್ದು ಈಗ ಇನ್ನು ಯಾವ ಧರ್ಮದವರು ಯಾರ್ಯಾರಿದ್ದೀರಿ ಎಲ್ಲ ನಿಮ್ಮನ್ನು ಪಾಲನೆ ಮಾಡ್ತಾರೆ. ಆವಾಗ ದೇಶದ ಸ್ಥಿತಿ ಗೊತ್ತಾಗ್ತಾ ಇದೆ, ಆವಾಗ ಸೈನಿಕರಿಗೆ ಧೈರ್ಯ ಬರುತ್ತೆ, ನಾವು ಒಂದಾಗಿದ್ದೀವಿ ಅಂತೇಳಿ. ಇವತ್ತು ತಕ್ಷಣ ಮಾಡಬೇಕಾದಂಥ ಕೆಲಸ ಎಲ್ಲ ಧರ್ಮಗಳು ದರ ತಮ್ಮಲ್ಲಿ ಎಲ್ಲ ಸಮ ಎಲ್ಲ ಧರ್ಮಗಳ ಧರ್ಮಗುರುಗಳಿಗೆ ದಯವಿಟ್ಟು ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತಾ ಮನವಿ ಮಾಡ್ತೀವಿ. ಈ ಈ ಕ್ಷಣದಲ್ಲೇ ತತ್ಕ್ಷಣ ಒಂದು ಸರ್ವಧರ್ಮ ಸಮ್ಮೇಳನ ಮಾಡಿ ಎಲ್ಲ ನೀವು ಒಂದತ್ರ ಸೇರಿ ಒಂದು ಸಂದೇಶವನ್ನು ಪಾಕಿಸ್ತಾನಕ್ಕೆ, ಜಗತ್ತಿಗೆ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ.